ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಗಂಡ ಹೆಂಡತಿ ಇರ್ತಾರ ಇರ್ತಾರೆ ಜಸ್ಟ್ ಹಾಲ್ನಲ್ಲಿ, ಅದೇ ಮತ್ತೆ ಎಲ್ರ ಮುಂದೆ. ಹಾಗೆ ರೂಮ್ನಲ್ಲಿ ಇದ್ದಾಗ ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿರ್ತಾರೆ. ಆಮೇಲೆ ರೂಮ್ನಲ್ಲಿ ಇರಬೇಕಾದ್ರೆ ಜನ ಅನ್ಎಕ್ಸ್ಪೆಕ್ಟೆಡ್ ಆಗಿ ರೂಮಿಗೆ ಹೇಳ್ದೆ ಕೇಳದೆ ಬಂದ್ಬಿಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಬಾತ್ರೂಮಲ್ಲಿ ಎರೆದ್ಬಿಟ್ಟಿರ್ತಾನೆ. ಇನ್ನು ಭೂಮಿ ಆ ರೂಮ್ನಲ್ಲಿ ಬಟ್ಟೆನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಬಂದಿರ್ತಾಳೆ. ಹಾಗೆ ತಲೆನ ಒರೆಸ್ಕೊಳ್ತಾ ಇರ್ತಾಳೆ. ಭೂಮಿ ಬೇಗ ಡೋರ್ ಓಪನ್ ಮಾಡು, ಇಲ್ಲ ಅಂತಂದರೆ ನಾನು ಡೋರ್ನ ಹೊಡ್ಕೊಂಡು ಬಂದ್ಬಿಡ್ತೀನಿ, ನಮ್ಮ ಕಾಂಟ್ರಾಕ್ಟ್ ವಿಷಯವನ್ನ ನಾನು ನೋಡಿದೆ ಡೋರನ್ನು ಹೊಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಬಾತ್ರೂಮಲ್ಲಿ ಕೂತ್ಕೊಂಡು ಅಜಿತ್ ಕೂಗ್ತಾ ಇರಬೇಕಾದ್ರೆ ಈ ಅಂಜನ ಬಂದು ಇವರಿಬ್ಬರು ಮಾತಾಡೋದನ್ನು ನಿಧಾನವಾಗಿ ಕೇಳಿಸ್ಕೊಳ್ತಾಳೆ. ಆಗ ಸಡನ್ನಾಗಿ ಭೂಮಿ ಅಂಜನನ್ನ ನೋಡ್ಬಿಡ್ತಾಳೆ. ಆಗ ಅವಳಿಗೆ ಶಾಕ್ ಆಗ್ತಾ ಇರತ್ತೆ. ಎಷ್ಟು ಶಾಕ್ ಆಗ್ತಾ ಇರತ್ತೆ ಅಂತಂದರೆ ಸಡನ್ನಾಗಿ ಯಾಕಪ್ಪ ಇವಳು ಬಂದ್ಲು ಅಂತ, ಇಲ್ಲಿ ಈ ಟೈಮಲ್ಲಿ ಯಾಕೆ ಬಂದ್ಲು ಅಂತ ಭೂಮಿ ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡಿರ್ತಾಳೆ. ಹಾಗೆಯೇ ಹಾಯ್ ಅಂತ ಹೇಳಿ ಸ್ಮೈಲ್ ಮಾಡ್ತಾಳೆ. ಈ ಅಂಜು ಕೂಡ ಭೂಮಿಗೆ ಹಾಯ್ ಮಾಡ್ತಾಳೆ. ಹಾಗೆ ಇನ್ನೊಂದು ಕಡೆ ಬಾತ್ರೂಮ್ ಮನೆ ಬಾತ್ರೂಮ್ನಲ್ಲಿ ಅಜಿತ್ ಸೇರ್ಕೊಂಡು ಕೂಗಾಡ್ತಾ ಇರಬೇಕಾದ್ರೆ ಭೂಮಿ ಹೋಗಿ ಡೋರ್ನ ಓಪನ್ ಮಾಡ್ತಾಳೆ. ಆಗ ಅಜಿತ್ ಕೂಡ ಬಂದ್ಬಿಟ್ಟು ಅಂಜನನ್ನ ನೋಡಿ ಶಾಕ್ ಆಗ್ತಾನೆ. ಏನು ಅಂಜನಾ, ಸಡನ್ ಆಗಿ ಸರ್ಪ್ರೈಸ್ ಕೊಡ್ತಿದೀಯಾ, ಅದರಲ್ಲೂ ನಮ್ಮ ರೂಮಿಗೆ ಬಂದ್ಬಿಟ್ಟು ಅಂತ ಹೇಳಿ ಅಜಿತ್ ಹೇಳ್ತಿರ್ಬೇಕಾದ್ರೆ, ಓ ಇವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ ಅಂತ ಹೇಳ್ಬಿಟ್ಟು ವಿಚಾರಿಸೋದಕ್ಕೆ ಬಂದಿದೀಯಾ, ನಿನ್ನ ಅನುಮಾನ ಎಲ್ಲ ಕ್ಲಿಯರ್ ಮಾಡೋದಕ್ಕೆ ಬಂದಿದೀಯಾ, ನಾವಿಬ್ರು ಗಂಡ ಹೆಂಡ್ತಿ. ಏನಾಯಿತು ಗೊತ್ತಾ, ನಾವಿಬ್ರು ಬಾತ್ರೂಮಲ್ಲಿ ಇದ್ವಾ, ಶವರ್ ಸಡನ್ನಾಗಿ ಆನ್ ಆಗಿಬಿಟ್ಟು ಇಬ್ಬರು ಕೂಡ ನೆನ್ಬಿಟ್ವಿ. ಅಲ್ಲೇ ಮಳೆಯಲ್ಲಿ ನೆನೀತಾ ನೆನೀತಾ ಮಳೆಯಿಂದ ನೀರು ಸುರಿತಾ ಇದ್ರೆ ಬಾಡಿನೂ ಒಂಥರ ಅನಿಸೋದಕ್ಕೆ ಸ್ಟಾರ್ಟ್ ಆಗಿತ್ತು. ಭೂಮಿ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ರೆ, ಇನ್ನೂ ಒಂದು ರೊಮ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರೆ ಅಂತಂದರೆ ಭೂಮಿ ಏನೇ ಹೇಳಿದ್ರು ನಾನು ಬಿಡೋದೇ ಇಲ್ಲ. ಹಾಗಾಗಿ ಅಲ್ಲಿ ಆ ರೀತಿ ರೊಮ್ಯಾನ್ಸ್ ನಡೆಸಿದ್ವಿ. ಮತ್ತು ಅವಳು ಬಟ್ಟೆ ಚೇಂಜ್ ಮಾಡ್ತೀನಿ ಅಂತ ಹೇಳಿ ರೂಮ್ಗೆ ಬಂದಳು. ನಾನು ಬರ್ತೀನಿ ಅಂತಂದರೆ ಬೇಡಪ್ಪ ಬೇಡ, ನಿನ್ನ ಕಾಟನ ತಡೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವಳು ನನ್ನನ್ನು ಬಾತ್ರೂಮಲ್ಲಿ ಕೂಡ ಹಾಕಿದ್ಲು. ನನ್ನ ಹೆಂಡ್ತಿನ ನಾನು ಎಷ್ಟು ರೊಮ್ಯಾನ್ಸ್ ಮಾಡ್ತೀನಿ ಅಂತಂದರೆ ಅದು ನನ್ನ ಹೆಂಡ್ತಿಗೆ ಮಾತ್ರ ಗೊತ್ತು ಅಲ್ವಾ ಚಿನ್ನ ಅಂತ ಅಂದ್ಕೊಂಡು ಅಜಿತ್ ಮತ್ತು ಭೂಮಿನ ಅಜಿತ್ ಭೂಮಿನ ಹಗ್ ಮಾಡೋದಕ್ಕೆ ಅಂತ ಶುರು ಮಾಡ್ತಾನೆ. ಇನ್ನೂ ನೀನು ಡೌಟ್ ಕ್ಲಿಯರ್ ಆಗಿಲ್ಲ ಅಂತ ಅನಿಸುತ್ತೆ. ಓಕೆ, ನಿನ್ನ ಡೌಟ್ನ ಅಜ್ಜಿ ಕಡೆ ಪಾಸ್ ಮಾಡು, ಇನ್ನೂ ಈ ಕಡೆ ಮನೆಯವರೆಲ್ಲರೂ ನಮ್ಮನ್ನು ಮನೆಯವ್ರನ್ನೆಲ್ಲರನ್ನೂ ಸೇರಿಸ್ಬಿಟ್ಟು ಹೇಳು, ಮತ್ತು ನಾನು ಅವ್ರ ಮುಂದೆ ಡೆಮೋ ಸಮೇತ ಅಜ್ಜಿ ಡೌಟ್ನ ಕ್ಲಿಯರ್ ಮಾಡ್ತೀನಿ, ಹಾಗೆ ಮನೆಯವ್ರ ಡೌಟ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ನನ್ಗೇನು ಕರ್ಮ, ನಿಮ್ಮಿಬ್ಬರ ಡ್ರಾಮಾನ ಮತ್ತೆ ಅಲ್ಲಿ ನೋಡೋದಕ್ಕೆ ನಾನು ಏನೂ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಕೋಪ ಮಾಡ್ಕೊಂಡಿದ್ದೀನಿ ಅನ್ನೋ ರೀತಿ ಇಲ್ಲಿ ತೋರಿಸ್ಕೊಂಡು ರೂಮ್ನಿಂದ ಆಚೆ ಹೋಗ್ತಾರೆ. ಆಗ ಡೋರ್ ಕ್ಲೋಸ್ ಮಾಡಿ ಸಾಹೇಬ್ರೆ ತುಂಬಾ ಅತಿಯಾಗಿ ಆಡ್ಬಿಟ್ರಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಿರ್ಬೇಕಾದ್ರೆ, ನಾನು ಎಂಥ ಪರಿಸ್ಥಿತಿನಲ್ಲಿ ಇದ್ದೀನಿ ಅಂತ ಗೊತ್ತಿದ್ರೂ ಕೂಡ ನೀವು ಈ ರೀತಿ ಮಾ ನಡ್ಕೋಬಾರ್ದಿತ್ತು ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ಬೇಕಾದ್ರೆ ಅಂಜು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಇವರು ಅಂತ ಕೇಳಿಸ್ಕೊಳ್ತಾ ಇರ್ತಾಳೆ. ಈ ರೀತಿ ಅನ್ ಈ ರೀತಿ ಅಂತ ಅಂದ್ಕೊಂಡು ಡೋರ್ ಹತ್ರನೇ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಆಗ ಸಾಹೇಬ್ರೆ ಅಂತ ಹೇಳಿ ಮುಖ ನೋಡ್ತಾ ಮಾತಾಡೋಕೆ ಅಂತ ಹೋದಾಗ ಅಜಿತ್ ಇದ್ದವನು ಸನ್ನೆ ಮಾಡ್ತಾ ಇರ್ತಾನೆ. ಈ ಅಂಜನಾ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ, ನೀನು ಏನನ್ನು ಮಾತಾಡಬೇಡ ಅಂತ ಹೇಳ್ಬಿಟ್ಟು ಸನ್ನೆ ಮಾಡಿ ಈ ಭೂಮಿ ಮಾತನ್ನ ನಿಲ್ಲಿಸ್ತಾನೆ. ಆಗ ಮತ್ತೆ ಅವರಿಬ್ರು ಸೈಲೆಂಟ್ ಆದಾಗ ಈ ಅಂಜು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಆಗ ಡೋರ್ನ ಕ್ಲೋಸ್ ಮಾಡ್ಕೊಳ್ತಾಳೆ. ಅಲ್ಲ ಸಾಹೇಬ್ರೆ, ಈ ನಾಟಕ ಸಾಕು, ಸಾಕಾಗಿ ಸಾಕು ಸಾಕಾಗ್ಬಿಟ್ಟಿದೆ ನನಗೆ, ಈ ರೀತಿ ನಾಟಕನೋ ಯಪ್ಪ ಯಾರು ಬೇಕು ಅಂತ ಹೇಳಿ ಅಜಿತ್ ಕೂಡ ಅದಕ್ಕೆ ಬೇಜಾರಾಗಿ ಹೋಗಿರ್ತಾನೆ. ಮನೆಯವ್ರ ಜೊತೆ ಇದ್ದಾಗ ಗಂಡ ಹೆಂಡತಿ ಥರ ನಡ್ಸೋದು, ರೂಮ್ನಲ್ಲಿದ್ದಾಗ ಜಗಳ ಮಾಡೋದು, ನಾವಿಬ್ರು ಎಷ್ಟು ಚೆನ್ನಾಗಿದ್ದೀವಿ, ನಾವಿಬ್ಬರು ಇವತ್ತಿನ ನಮ್ಮ ರೂಲ್ಸ್ ಬ್ರೇಕ್ ಮಾಡದೆ ನಾವು ಎಷ್ಟು ಚೆನ್ನಾಗಿದ್ದೀವಿ ಅಲ್ವಾ ಭೂಮಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಸಾಹೇಬ್ರೆ, ನಾನಿವಾಗ ಬಟ್ಟೆ ಚೇಂಜ್ ಮಾಡಬೇಕು, ನೀವು ಇವಾಗ ಹೊರಡಿ ಅಂತ ಹೇಳಿದಾಗ ಏನು ಹೇಳ್ತಾ ಇದೀಯಾ, ಮತ್ತೆ ಬಾತ್ರೂಮ್ಗೆ ಹೋಗ್ಬೇಕಾ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಹೌದು, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ನಂಗೆ ಹತ್ತು ನಿಮಿಷ ನಾನೇನಾದರೂ ಬಾತ್ರೂಮಲ್ಲಿದ್ದರೆ ನಾನು ಕೋಮಾಗೆ ಹೋಗ್ಬಿಡ್ತೀನಿ, ಇಲ್ಲ ಇಲ್ಲ ಆಗೋದಿಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಸಾಹೇಬ್ರೆ ನೀವು ಹೋಗಲೇಬೇಕು ಅಂತ ಅಂದಾಗ, ಇಲ್ಲಮ್ಮ ನಾನು ನಾನು ನಿನ್ನ ನೋಡೋದಿಲ್ಲ, ಎಷ್ಟು ದಿವಸದಿಂದ ನಾನು ನಾನು ನಿನ್ನ ಜೊತೆ ರೂಮ್ನಲ್ಲೇ ಇದ್ದೀನಿ, ಯಾವತ್ತಾದರೂ ನಿನ್ನನ್ನು ಮಿಸ್ಬಿಹೇವ್ ಮಾಡಿದ್ದೀನಾ, ಇಲ್ಲ ತಾನೇ, ಹೋಗು ಪ್ಲೀಸ್ ಅಂತ ಅಂದಾಗ ಸಾಹೇಬ್ರೆ ಆಗೋದಿಲ್ಲ, ನೀವು ಹೋಗಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಆಯಿತು ಅಂತ ಆಚೆ ಕಡೆಯಿಂದ ಡೋರ್ ಕ್ಲೋಸ್ ಮಾಡ್ಕೊ ಅಂತ ಹೇಳ್ತಾರೆ. ಅದೇ ರೀತಿ ಭೂಮಿ ಕೂಡ ಡೋರ್ ಕ್ಲೋಸ್ ಮಾಡಿಕೊಂಡು ಬಟ್ಟೆನ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಸಾಕಪ್ಪ ಸಾಕು, ಈ ಕಡೆ ಈ ಸಿಡುಕ್ ಮೋದಿ ಸಿದ್ದಪ್ಪ, ಇನ್ನೊಂದು ಕಡೆ ಆ ಅನುಮ ಅನುಮಾನದ ಪಿಶಾಚಿ, ಈ ಅಂಜನಾ ಇವರಿಬ್ಬರ ಮಧ್ಯೆ ಏನೋ ಮಿಸ್ ಹೊಡಿತಿದೆ. ನಾನು ಒದ್ದಾಟ ಅಲ್ಲ, ಇವಳಿಗೆ ಏನು ಅನುಮಾನ ಬಂದಿಲ್ಲ ತಾನೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಏನೂ ಅನುಮಾನ ಬಂದಿಲ್ಲ ಅಂತಂದರೆ ಸಾಕು, ಇಲ್ಲಾಂದರೆ ಹೋಗಿ ಮನೆಯವ್ರ ಹತ್ರ ಹೋಗಿ ನೂರ ಎಂಟು ಹೇಳ್ತಾಳೆ, ನಾವು ನೂರ ಎಂಟು ಡ್ರಾಮಾ ಮಾಡಬೇಕಾಗತ್ತೆ ಅಂತ ಮಾಡ್ತಾಳೆ. ಆಗ ದೇವ್ರೆ ಆ ರೀತಿ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ಭೂಮಿ ದೇವ್ರ ಹತ್ರ ಕೇಳ್ಕೊಳ್ತಾ ಇರ್ತಾಳೆ. ಆದರೆ ಅಂಜನಾ ಎಲ್ಲ ಎಲ್ಲವನ್ನು ಕೂಡ ಕ್ಲಿಯರ್ ಕಟ್ ಆಗಿ ತಿಳ್ಕೊಂಡು ಹೋಗಿರ್ತಾಳೆ. ಇವರಿಬ್ರು ಕೂಡ ಗಂಡ ಹೆಂಡ್ತಿ ಥರ ನಡ್ಕೋತಿದ್ದಾರೆ, ಜಸ್ಟ್ ಡ್ರಾಮಾ ಆಡ್ತಿದ್ದಾರೆ ಅನ್ನೋದು ಅಂಜನಾಗೆ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಇನ್ನು ತುಂಬಾ ಜೋಶಲ್ಲಿರ್ತಾಳೆ. ಆಗ ಏನು ಎಷ್ಟೊಂದು ಎಕ್ಸೈಟ್ ಆಗಿದೆಯಾ ಅಂತ ದೇವಯಾನಿ ಕೇಳ್ತಾಳೆ. ಮಾಮ್ ಇವತ್ತು ಏನಾಯಿತು ಗೊತ್ತಾ?
ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಶವರ್ ಕೆಳಗೆ ನಿಂತ್ಕೊಂಡು ಒದ್ದೆ ಆಗಿದ್ರು. ಇದನ್ನೆಲ್ಲ ಹೇಳಿದಾಗ, ಏ ಚೀತು, ಇದನ್ನೆಲ್ಲ ನೋಡೋಕೆ ನೀನು ಹೋಗಿದ್ಯಾ ಅಂತ ಕೇಳ್ತಾರೆ. ಅಶ್ವಿನಿ ಕೇಳ್ತಾಳೆ. ಈ ಅಶ್ವಿನಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮಾಮ್, ಅಲ್ಲಿ ಏನೆಲ್ಲ ನಡೀತು ಗೊತ್ತಾ, ಅವರಿಬ್ರು ನಿಜವಾಗ್ಲೂ ಗಂಡ ಹೆಂಡ್ತಿನೇ ಅಲ್ಲ ಮಾಮ್, ಗಂಡ ಹೆಂಡ್ತಿ ಥರ ನಟಿಸ್ತಾ ಇದ್ದಾರೆ ಅಷ್ಟೇನೆ ಅಂತ ಹೇಳ್ಬಿಟ್ಟು ರೂಮ್ನಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ಎಕ್ಸೈಟ್ ಆಗಿ ಮಾತಾಡ್ತಾ ಇರ್ತಾರೆ. ಆಮೇಲೆ ಇಬ್ಬರು ಕೂಡ ಅಜ್ಜಿ ಹತ್ರ ಹೇಳ್ತೀಯಾ ಹೇಳು, ನಾನು ಅಲ್ಲೇ ಡೆಮೋ ತೋರಿಸ್ತೀನಿ ಅಂತ ಹೇಳಿದ್ದು ಈ ರೀತಿ ಎಲ್ಲ ಮಾತಾಡ್ಕೊಂಡಿರೋದನ್ನ ಕೇಳಿಸ್ಕೊಳ್ತಾ ಇದ್ರೆ ಪಕ್ಕ ಮಾಮ್ ಅವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ, ನಮ್ಮನ್ನ ಬಕ್ರ ಮಾಡ್ತಿದ್ದಾನೆ ಅಷ್ಟೇ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಮುಂದೆ ಇವರಿಬ್ರು ನಾಟಕ ಮಾಡ್ತಾ ಇದ್ದಾರೆ ಮಾಮ್, ಎಲ್ಲರೂ ಇದ್ದಾಗ ನಾವು ಓವರ್ ಆಗಿ ಮಾಡೋದು ಬೇಡ ಅಂತ ಹೇಳಿ ಭೂಮಿ ಹೇಳ್ತಾ ಇದ್ರೆ ಅವಳ ಕಣ್ ಅವಳ ಕಣ್ಣಲ್ಲಿ ಏನೋ ಒಂಥರ ಭಯ ಇತ್ತು ಮಾಮ್ ಅಂತ ಹೇಳ್ತಾಳೆ. ಪಕ್ಕ ನಾನು ಇವಾಗ ಹೋಗಿ ಅಜ್ಜಿ ಹತ್ರ ಹೇಳ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಅಂಜನಾ ಹೇಳ್ತಿರ್ತಾಳೆ. ಅಜಿತ್ನ ಪಡ್ಕೋಬೇಕು ಅಂತ ಹೇಳಿ ದೇವಯಾನಿ ಅವ್ರ ಜೊತೆ ಸೇರಿಕೊಂಡು ಅಶ್ವಿನಿ ಮತ್ತು ಅಂಜನಾ ಮಾಡೋ ಕುತಂತ್ರಗಳು ಒಂದೇ ಅಪ್ಪ. ಇದನ್ನು ಕೇಳಿಸ್ಕೊಂಡು ದೇವಯಾನಿ ಕೂಡ ಒಂದು ಕ್ಷಣ ಶಾಕ್ ಆಗ್ತಾಳೆ. ಏ ನೀನು ಇನ್ನೂ ಚೈಲ್ಡ್ ಮೈಂಡ್, ನಿಂದು ನಿನ್ನ ಮೈಂಡ್ ಮೆಚೂರ್ ಆಗಿಲ್ಲ ಅಂತ ಅನ್ಸುತ್ತೆ. ಈ ರೀತಿ ಹೇಳ್ತಾ ಇದೀಯಾ, ನಾವು ಅಜ್ಜಿ ಹತ್ರ ಹೋಗಿ ಎಷ್ಟು ಸಲ ಸಿಗಾಕೊಂಡಿಲ್ಲ, ಇದೇ ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗ್ತಿದೆ. ಇದೇ ಮತ್ತೆ ಹೋಗಿ ಅಜ್ಜಿ ಹತ್ರನೇ ಹೇಳಿದ್ರೆ ಅಂತಂದರೆ ಇವಾಗಲೂ ಕೂಡ ನಮ್ಮ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಈ ರೀತಿ ಮಾಡೋದು ಬೇಡ ಅಂತ ಅಶ್ವಿನಿ ಹೇಳ್ತಿರ್ತಾರೆ. ಹಾಗೆ ಎಷ್ಟು ದಿನ ಇವ್ರ ನಾಟಕ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇವಾಗ ನಾವು ಒಂದು ಸ್ಟೆಪ್ ಮುಂದೆನೇ ಹೋಗೋಣ. ಅಶ್ವಿನಿಗೆ ಯಾರಿಗೂ ಗೊತ್ತಾಗ್ದೇನೆ ನೀನು ಅಜಿತ್ ರೂಮ್ಗೆ ನಿನ್ನ ಫೋನ್ ಕ್ಯಾಮ್ರಾ ಆನ್ ಮಾಡಿ ಇಡು, ಎಲ್ಲ ರೆಕಾರ್ಡ್ ಆಗುತ್ತೆ. ಅವರಿಬ್ಬರು ಗಂಡ ಹೆಂಡ್ತಿನೇ ಗಂಡ ಹೆಂಡ್ತಿನ ಅಲ್ವಾ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆಗ ಅವಳನ್ನು ಮನೆಯಿಂದ ಕತ್ತಿಡ್ದು ಆಚೆ ತಳ್ಳೋದಕ್ಕೆ ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಈ ದೇವಯಾನಿ ಐಡಿಯಾನ ಕೊಡ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡ ಅಂಜನಾ, ಮಾಮ್ ಸೂಪರ್ ಮಾಮ್, ಎಷ್ಟು ಒಳ್ಳೆ ಐಡಿಯಾ ಕೊಟ್ಟೆ. ಆಗ ಅವರಿಬ್ಬರು ಬಣ್ಣ ಬಯಲಾಗುತ್ತೆ, ಅವರಿಬ್ಬರು ಗಂಡ ಹೆಂಡತಿ ಅಲ್ಲ ಅನ್ನೋದು ಎಲ್ಲರ ಮುಂದೆ ಬಯಲಾಗುತ್ತೆ ಮಾಮ್ ಅಂತ ಹೇಳಿ ಅಂಜು ತುಂಬಾ ಖುಷಿ ಪಡ್ತಿರ್ತಾರೆ. ಹಾಗೆ ಅಶ್ವಿನಿಯೂ ಕೂಡ ಹೌದು ಅವರಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತ ಹೇಳಿ ಈ ಭೂಮಿನ ಹೊರಗಡೆ ಹಾಕಿದ್ರೆ ನಾನು ಇಲ್ಲಿ ಈ ಮನೆಯಲ್ಲಿ ಸ್ಥಾನವನ್ನು ಗಿಟ್ಟಿಸ್ಕೋಬಹುದು ಅಂತ ಯೋಚನೆ ಮಾಡ್ತಿರ್ತಾರೆ. ಇನ್ನು ನವರಾತ್ರಿ ಪೂಜೆ ತುಂಬಾ ಜೋರಾಗಿ ನಡೀತಾ ಇರುತ್ತೆ. ಅಲ್ಲಿಗೆ ಈ ಅಶ್ವಿನಿ ಅವಳ ಫೋನನ್ನು ತೊಗೊಂಡು ಬರ್ತಾಳೆ. ಅಜಿತ್ಗೂ ಕೂಡ ಗೊತ್ತೇ ಇರೋದಿಲ್ಲ.
ಇವರು ಫೋನ್ ರೆಕಾರ್ಡ್ ಆಗ್ತಿದೆ ಅಂತ. ಅಜಿತ್ಗೆ ಭೂಮಿಗೆ ಯಾರಿಗಾದ್ರೂ ಗೊತ್ತಿದ್ದಿದ್ರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾ ಇದ್ರು. ಆದರೆ ಇವಾಗ ಇಲ್ಲಿ ಈ ರೀತಿ ಇಟ್ಟಿದ್ದಾರೆ, ರೆಕಾರ್ಡ್ ಆಗ್ತಾ ಇದೆ ಅನ್ನೋದು ಗೊತ್ತಿದ್ದಾನೆ ಪಾಪ ಅಜಿತ್ ಮತ್ತು ಭೂಮಿ ರೂಮ್ ಒಳಗೆ ಇಬ್ಬರು ಕೂಡ ಒಳ್ಳೆ ಸ್ನೇಹಿತರ ಥರ ಇರ್ತಾರೆ. ಇಬ್ಬರು ಸೆಂಟ್ರಲ್ಲಿ ದಿಂಬುಗಳನ್ನ ಇಟ್ಕೊಂಡು ಮಲ್ಕೋತಿದ್ದಾರೆ. ಇವಾಗ ಅದೇ ಆಗಿರುತ್ತೆ. ಅದನ್ನೆಲ್ಲ ಮನೆಯವ್ರ ಮುಂದೆ ತಂದು ಈ ಅಶ್ವಿನಿ ಹೇಳ್ತಾ ಇರ್ಬೇಕಂದ್ರೆ ಸಂಗೀತ ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನೀನು ನನ್ನನ್ನು ಅತ್ಯಂತ ಕರೆದಿದ್ದು ಇಷ್ಟು ದಿನ ನಾಟಕನ, ಇಷ್ಟು ದಿವಸ ನನ್ನ ಜೊತೆ ಇದ್ದಿದ್ದೆಲ್ಲ ಸುಳ್ಳ, ನನ್ನ ಮಗನ್ನ ಮದುವೆ ಆಗಿದ್ದೀನಿ ಅಂತ ಹೇಳಿ ನಮ್ಮೆಲ್ಲರೂ ನಂಬಿಕೆ ಗಳಿಸ್ಕೊಂಡು ನಮ್ಮೆಲ್ಲರಿಗೂ ಮೋಸ ಮಾಡಿದ್ಯಾ ಅಲ್ವಾ? ಅಗ್ನಿ ಸಾಕ್ಷಿಯಾಗಿ ನಿಮ್ಮ ಮಗನೇ ನನಗೆ ತಾಳಿ ಕಟ್ಟಿರೋದು ಅಂತ ಹೇಳ್ದೆ ಅಲ್ವಾ ಅಲ್ವೇನೆ ಅಂತ ಹೇಳಿ ಎಲ್ಲರೂ ಕೂಡ ಭೂಮಿಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಅಜ್ಜಿ ಇದ್ರಲ್ವಾ, ನಿನ್ನಂಥ ನಂಬಿಕೆ ದ್ರೋಹಿ ನಮ್ಮ ಮನೇಲಿ ಯಾ ಎಂದೂ ಇರಬಾರ್ದು, ನೀನು ಮೋಸಗತಿ ಕಣೆ, ನಿನ್ನ ಮನೆಯಿಂದ ಆಚೆ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಭೂಮಿನ ಭೂಮಿನ ಈ ಅಶ್ವಿನಿ ಮತ್ತು ಅಂಜನಾ ಇಬ್ಬರು ಸೇರಿಕೊಂಡು ಹೊರಗಡೆ ಹೇಳ್ಕೊಂಡು ಬಂದು ಬಿಸಾಕ್ತಾರೆ. ಭೂಮಿನೂ ಕೂಡ ಕಣ್ಣೀರು ಹಾಕ್ತಾ ಇದ್ರೆ ನನ್ನ ಕಡೆ ಶ್ರವಣ್ ತುಂಬಾ ಕೋಪ ಬರ್ತಾ ಇರುತ್ತೆ. ಇವಳು ನನ್ನ ಮಗಳು ಮನಸ್ವಿನಿ ಅಂತ ಹೇಳಿ ಶ್ರವಣ್ ಕೂಡ ಇನ್ನು ಭೂಮಿ ಈ ರೀತಿ ಹೊರಗಡೆ ಕೂತ್ಕೊಂಡು ಅಳ್ತಾ ಇದ್ರೆ ಅಜಿತ್ ಕೂಡ ಅದನ್ನು ನೋಡಿ ತುಂಬ ದುಃಖ ಪಡ್ತಿರ್ತಾನೆ. ಹೀಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಅಜಿತ್ ಭೂಮಿ ಪರವಾಗಿ ನಿಲ್ತಾನ ಅಥವಾ ಇಲ್ವಾ, ಏನು ಮಾಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಂಡು. ಬಾಯ್, ಟೇಕ್ ಕೇರ್.